ನೆಕ್ಸ್ಟ್ ಫಿಲಮ್ ಬಂದಾಗ ನೀವೇ ಹೇಳ್ತೀರಾ ಇದು ಯಾವ ವೇದಿಕೆ ಏನು ಎಲ್ಲ ಗೊತ್ತಾಗುತ್ತೆ ಸರ್. ಬಟ್ ನೆಕ್ಸ್ಟ್ ಹೇಳಬೇಕು ಅಂದರೆ ನಮ್ಮ ಆರ್ಯಣ್ಣ ಒಳ್ಳೆ ಡೈಲಾಗು ಈಗ ಕೇಳಿದ್ರಿ, ಎಲ್ಲರೂ ತುಂಬ ಇಷ್ಟಪಟ್ಟರು. ಬಟ್ ಒಂದು ಡೈಲಾಗ್ ರೈಟರು ಅಂತ ಏನಿಲ್ಲ ಅಣ್ಣ, ಏನಿಲ್ಲ. ಬಟ್ ಭಾಳ ಪ್ರೀತಿಯಿಂದ ನಮ್ಮ ಜೊತೆನೇ ಇದ್ದು ನಮಗೆ ಹೆಲ್ಪ್ ಮಾಡ್ತಾ ನಮ್ಮ ಜೊತೆನೇ ತುಂಬ ಚೆನ್ನಾಗಿದ್ದಾರೆ. Thanks. ನಮ್ಮ DOP Gautam ಅವರು, ಸರ್ ಏನು ಸರ್ ಇದು, DOP Gautam ಅವರು ಭಾಳ ಸಪೋರ್ಟ್ ಆಗಿದ್ದು ಎಲ್ಲ ತುಂಬ ಒಳ್ಳೆ ಟೀಮ್ ಥರ ಇದ್ದಾರೆ. ನೆಕ್ಸ್ಟು ನಮ್ಮ ಯೂನಿಟ್ ಪ್ರಕಾಶ್ ಅಣ್ಣವ್ರ ಜೊತೆ ನಾವು ಮಾತಾಡಬೇಕು. ಸರ್ ಎಲ್ಲಿದ್ದೀರಾ ಸರ್? ಸರ್ ನಿಮ್ಮ ಸಪೋರ್ಟ್ ಭಾಳ ಇದೆ ಸರ್, ತುಂಬ ಸ್ಪಂದಿಸ್ತಾರೆ ನಮಗೋಸ್ಕರ. Thank you sir. ಅದಾದಮೇಲೆ ನೆಕ್ಸ್ಟು ನಮ್ಮ ಧರ್ಮ ಕೀರ್ತಿದಾಸ್ ಸರ್ ಜೊತೆ ಸರ್ ಅಂದರೆ ತುಂಬ ಹೆಂಗೆ ಅಂದರೆ ಒಂದು ಹೀರೋ ಅನ್ನೋ ಥರ ಇಲ್ಲ, ತುಂಬ ಒಂದು ಕ್ಲೋಸ್ ಫ್ರೆಂಡ್ ಥರ ಇದ್ದೀರಾ. ಬಟ್ ಒಂದು ಹೆಂಗೆ ಅಂದರೆ ಒಂದು ಕ್ಯಾರವನ್ ಇಲ್ದೇ ನಮ್ಮ ಜೊತೆ ಜರ್ನಿ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಮಂಗಳೂರು ಫಿಲಮಲ್ಲಿ ನೋಡಿದ್ದೀನಿ, ಕ್ಯಾರವನೇ ಇಲ್ಲ ಸರ್. ಸರ್ ನಮಗೆ ಕ್ಯಾರವನ್ ಬೇಕು ಅಂದರೂ ನಾವು ಅರೇಂಜ್ ಮಾಡ್ಬೋದಾಗಿತ್ತು, ಬಟ್ ನಮಗೆ ಆ ಟೈಮ್ ಇರಲಿಲ್ಲ ಅಲ್ಲಿ. ಬಟ್ ಆದ್ರೂ ನಮ್ಮ ಥರನೇ ಇದ್ದು ಒಂದು ಹೀರೋ ಅನ್ನೋ ಥರ ಒಂದು ಭಾವನೆ ಬರ್ದಲೇ ನಮ್ಮ ಜೊತೆ ಜರ್ನಿ ಮಾಡ್ಕೊಂಡು ಬಂದಿದ್ದಾರೆ. Thank you sir. ನಮ್ಮ ಹೀರೋಯಿನ್ ಮೇಡಮ್ ಇದ್ದಾರೆ, ಅವ್ರಿಗೂ thank you madam. But ಅವ್ರ ಜೊತೆ ವರ್ಕ್ ಮಾಡಿಲ್ಲ, ಬಟ್ ಇತ್ತೀಚೆಗೆ ಬಂದಿರೋದ್ರಿಂದ ನಾವು ಓಕೆ. ಮತ್ತು ನಮ್ಮ ಬಜರಂಗಿ ಪ್ರಸನ್ನ ಸರ್ ಅವರೆಲ್ಲೋ ಇದ್ದಾರೆ, ಬಟ್ ಅವ್ರ ಮುಂದೆ ನಿಂತ್ಕೊಂಡು ಮಾತಾಡೋವಷ್ಟು ನಾವೇನು ದೊಡ್ಡವರಲ್ಲ. ಬಟ್ thank you sir. ಅಂದರೆ ನೆಕ್ಸ್ಟ್ ವೇದಿಕೆ ಸಿಗ್ತಾ ಮಾತಾಡ್ತೀನಿ. ಬಟ್ ತುಂಬಾ ಅಂದರೆ ಒಂದು ಫ್ರೆಂಡ್ ಥರ, ಒಟ್ಟು ಏನು ಅಂದರೆ ಇನ್ನೂ ಒಂದು ಒಳ್ಳೆ ಹೆಸರು ಮಾಡಿ ಸರ್, ಅದ್ರ ಬಗ್ಗೆ ಓಕೆ ಸರ್. ಸರ್ ಮುತ್ತು ಸರ್, ಇಲ್ಲಿ ಒಂದು ವಿಡಿಯೋ ಸರ್ ಆಲ್ಮೋಸ್ಟ್ ನನ್ನ ಮನಸ್ಸಲ್ಲಿರೋದು ಮುತ್ತು ಸರ್ರೇ ಜಾಸ್ತಿ ಹೈಲೈಟ್ ಆಗ್ತಾರೆ ಅನ್ನೋ ಥರ ಇದೆ. ಮುತ್ತು ಸರ್ ಒಳ್ಳೇದಾಗಲಿ ಸರ್, ಒಳ್ಳೊಳ್ಳೆ ಫಿಲ್ಮ್ ಸಿಗಲಿ. ಇದು ಬಿಟ್ಟರೆ ನಮ್ಮ ಕಾಕ್ರೋಚ್ ಸುಧಿ ಸರ್ ಎಲ್ಲೂ ಕಾಣ್ತಾನೇ ಇಲ್ಲ. ಹಾಂ ಓಕೆ. ಈ ನಾನು ತುಂಬ ಮಾಧ್ಯಮದವ್ರು ನೋಡಿದ್ದೀನಿ ಸರ್, ತುಂಬ ಕಾಲು ಎಳೀತಿರ್ತಾರೆ ನಿಮ್ಮನ್ನು. ಕಾಕ್ರೋಚ್ ಸುಧಿ ಸರ್ ಮಾತು ಅಂತ ಅಂದ್ರೆ ವೆಯ್ಟ್ ಮಾಡ್ತಿರ್ತಾರೆ. ಇಂಥ ಒಂದು ಒಳ್ಳೊಳ್ಳೆ ವೇದಿಕೆಗಳು ನಿಮಗೆ ಸಿಗಲಿ, ಇನ್ನೂ ತುಂಬ ಹೆಸರು ಮಾಡಿ, ತುಂಬ ಒಳ್ಳೇದಾಗಲಿ ಅನ್ನೋ ಥರ ಕೇಳ್ಕೊತೀನಿ ಸರ್. ಇದ್ದು ನಮ್ಮ ಫ್ಯಾಮಿಲಿಗಳಿದ್ದಾರೆ, ಅವ್ರಿಗೂ ತುಂಬ thanks. ನಮ್ಮ ಫ್ರೆಂಡ್ಸು ಭಾಳ ನನ್ನ ಬಗ್ಗೆ ಹೆಂಗೆ ಅಂದರೆ ನನ್ನ ಜೊತೆನೇ ಅವ್ರ ಮನೆ ಕೆಲಸನೇ ಇರ್ಬೋದು, ಏನೇ ಇರ್ಬೋದು, ಎಲ್ಲ ಬಿಟ್ಬಿಟ್ಟು ನನ್ನ ಜೊತೆನೇ ಇದ್ದಾರೆ, ಅವ್ರಿಗೂ ತುಂಬ thanks. ಅದಾದಮೇಲೆ ಸದ್ಯಕ್ಕೆ ಯಾರನ್ನಾರು ಮರ್ತಿದ್ರೆ ಕ್ಷಮಿಸ್ಬಿಡಿ, ಅವ್ರನ್ನೆಲ್ಲ ನೆಕ್ಸ್ಟ್ ವೇದಿಕೆಯಲ್ಲಿ ಹೇಳ್ತೀನಿ, ಏನು ತೊಂದರೆ ಇಲ್ಲ. But RS R ಹೆಂಗೆ ಅಂದರೆ, ಬಟ್ ಒಂದು ಈ ಫಿಲ್ಮಿಗೆ ಒಂದು ಜೀವ ತುಂಬಿರೋದೇ ಅವರು ಅಂತ ಹೇಳ್ಬೋದು. ಇಲ್ಲ ಅಣ್ಣ, ನಿಮ್ಮ ಇದ್ರಿಗೆ ಸುಮ್ಮನೆ ಹೇಳ್ತಿದ್ದೀನಿ ಅಂತ ಅಲ್ಲ ಅಣ್ಣ, ನಿಜ ಅಣ್ಣ. ನಿಮಗೆ ತುಂಬ ಸಿನಿಮಾ ಸಿಗಲಿ, ದೊಡ್ಡ ದೊಡ್ಡ ವೇದಿಕೆಗಳು ಸಿಗಲಿ, ಒಳ್ಳೆ ಹೆಸರು ಮಾಡಿ ಅಣ್ಣ, ಒಳ್ಳೇದಾಗಲಿ ಅಣ್ಣ. ಅದನ್ನು ಓಕೆ ಅಣ್ಣ, ನಾವು ಇರ್ತೀವಣ್ಣ, ಅಷ್ಟೇ ಅಣ್ಣ, ಇನ್ನೇನು ಹೇಳೋಕ್ಕಾಗಲ್ಲ. ಒಳ್ಳೇದಾಗಲಿ ಅಣ್ಣ.
Thank you.
ಏನು madam?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.